ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು Rashmi. G S T effect, cab ಚಾಲಕರಿಗೆ ಸಂಕಷ್ಟ, ಗ್ರಾಹಕರಿಗೆ ಮಾತ್ರ ಲಾಭನೋ ಲಾಭ. ಏನಿದು ಹೇಳ್ತೀನಿ ಕೇಳಿ. GST ಜಾರಿಯಿಂದ ಆಪ್ ಆಧಾರಿತ ಟ್ಯಾಕ್ಸಿ ಸೇವೆಗಳಲ್ಲಿ ಒಂದಷ್ಟು ಚೇಂಜಸ್ ಆಗಲಿದೆ. ಕಡಿಮೆ ತೆರಿಗೆಯಿಂದಾಗಿ ಗ್ರಾಹಕರ ಜೇಬಿಗೆ ಲಾಭವಾಗಲಿದೆ, ಆದರೆ ಚಾಲಕರಿಗೆ ಮಾತ್ರ ಒಂದಷ್ಟು ನಷ್ಟವಾಗಲಿದೆ. ಕಾರುಗಳನ್ನ ಲೀಸ್ಗೆ ಪಡೆದವರ ಮೇಲೆ ಸದ್ಯ ಚಾಲ್ತಿಯಲ್ಲಿರೋ ತೆರಿಗೆಗಿಂತ ದುಪ್ಪಟ್ಟು ತೆರಿಗೆ ನಿಗದಿಪಡಿಸಲಾಗಿದೆ ಅಂತ Ola ಫ್ಲೀಟ್ ಟೆಕ್ನಾಲಜೀಸ್ ಲಿಮಿಟೆಡ್ ಹೇಳಿದೆ. ಹೀಗಾಗಿ ಸ್ವಂತ ಕಾರು ಇಲ್ಲದೆ ಇರೋ ಚಾಲಕರಿಗೆ ಇದರಿಂದ ತುಂಬಾನೇ ನಷ್ಟವಾಗತ್ತೆ. GST ಬಗ್ಗೆ ಪ್ರತಿಕ್ರಿಯೆ ನೀಡಿರುವ Ola, GSTಯಿಂದ ಲೀಸ್ಗೆ ಹೊಡೆತ ಬೀಳಲಿದೆ ಅಂತ ಹೇಳಿದೆ. ಸ್ವಂತ ಕಾರು ಖರೀದಿಸಲು ಸಾಧ್ಯವಿಲ್ಲದ ಚಾಲಕರಿಗಾಗಿ ನಾವು ಲೀಸ್ ವ್ಯವಸ್ಥೆ ಜಾರಿಗೆ ತಂದಿದ್ದೀವಿ. ಈ ವ್ಯವಸ್ಥೆಯಲ್ಲಿ ನೂರಾರು ಸಾವಿರಾರು ಚಾಲಕರು ಕೆಲಸ ಮಾಡ್ತಾರೆ. ಸದ್ಯ ಈ ಚಾಲಕ ಪಾಲುದಾರರು ಶೇಕಡ ಹದಿನಾಲ್ಕು ಪಾಯಿಂಟ್ ಐದರಷ್ಟು ತೆರಿಗೆಯನ್ನ ವ್ಯಾಟ್ ರೂಪದಲ್ಲಿ ಕಟ್ತಾ ಇದ್ದಾರೆ. ಇದೀಗ GSTಯಲ್ಲಿ ಈಗಾಗಲೇ ಲೀಸ್ಗೆ ಪಡೆದಿರೋ ಕಾರುಗಳ ಮೇಲೆ ಅವರು ಶೇಕಡ ಇಪ್ಪತ್ತೊಂಬತ್ತರಿಂದ ನಲವತ್ಮೂರರಷ್ಟು ತೆರಿಗೆ ಪಾವತಿಸಬೇಕಾಗತ್ತೆ. ಕಾರಣ, ಹಾಲಿ ಲೀಸ್ಗಳ ಮೇಲೆ ಡಬಲ್ ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ ಅಂತಾರೆ Ola ದ ಸಿಇಒ ಶಲಬ್ ಸೇತ್. ಇದರಿಂದ ಕಂಪನಿಗಳು ಭಯದಲ್ಲಿದ್ದು ಲೀಸ್ ಅವಧಿ ಮುಗಿಯೋ ವೇಳೆಗೆ ಚಾಲಕ ಮತ್ತು ಪಾಲುದಾರ ಒಂದು ಲಕ್ಷ ರೂಪಾಯಿವರೆಗೆ ಕಳ್ಕೋಬೇಕಾಗಬಹುದು ಅಂತ ಕೂಡ ಅಂದಾಜಿಸಲಾಗಿದೆ. ಇದು ಚಾಲಕರ ದಿನನಿತ್ಯದ ಸಂಪಾದನೆಗೆ ಹೊಡೆತ ನೀಡೋದ್ರ ಜೊತೆಗೆ ಉದ್ಯಮಕ್ಕೂ ಹೊಡೆತ ಬೀಳುತ್ತೆ. ಸೊ ನಾಳೆ ಬರ್ತಾ ಇರೋ GST ಹೊಸ ನೀತಿಯಿಂದ ಕ್ಯಾಬ್ ಚಾಲಕರಿಗೆ ನಿಜಕ್ಕೂ ಸಂಕಷ್ಟ ಎದುರಾಗಿದೆ. ಸೊ ಈ GSTಯಿಂದ ಆಲ್ಮೋಸ್ಟ್ ಆಫ್ ಆಲ್ ಎಲ್ರಿಗೂ ತುಂಬಾನೇ ತೊಂದರೆ ಆಗ್ತಾ ಇದೆ. ಅದೆಷ್ಟೋ ಉದ್ಯಮಗಳಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಇನ್ನು ನಾಳೆವರೆಗೂ ಟೈಮ್ ಇದೆ, ನೋಡೋಣ ಏನೆಲ್ಲ ಆಗತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.